ನೋಡಿ, ಯಾರೆಲ್ಲ ಇಲ್ಲೀಗಲ್ ಆಗಿ ಅಮೆರಿಕದಲ್ಲಿ ವಾಸವನ್ನು ಮಾಡ್ತಾ ಇದ್ದೀರೋ, ನಾನು ಅವ್ರು ಯಾರನ್ನೂ ಇಲ್ಲಿ ಉಳಿಸಲ್ಲ, ನಾನು ಅವ್ರವ್ರ ದೇಶಗಳಿಗೆ ಅವ್ರನ್ನ ವಾಪಸ್ ಕಳಿಸ್ಬಿಡ್ತೀನಿ ಅಂತ ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಕಡೆ ಹೇಳ್ತಾ ಇದ್ದಾರೆ. ವಿಶ್ವದಾದ್ಯಂತ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಡೆಯಿಂದ ಟೀಕೆ ವ್ಯಕ್ತವಾಗ್ತಾ ಇದೆ. ಕೆಲವರು ತಪ್ಪೇನಿದೆ ಅದರಲ್ಲಿ, ಹೋಗಿರೋದೇ ಅಕ್ರಮವಾಗಿ ಇವರು ಯಾಕೆ ಹೋಗಬೇಕಾಗಿತ್ತು ಅಂತ ಮಾತಾಡ್ತಾರೆ. ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಆಯಾಮಗಳಿರ್ತವೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಜನ ಯಾಕೆ ವಲಸೆ ಹೋಗ್ತಾರೆ? Simple question. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಜನ ವಲಸೆ ಹೋಗೋದು ಯಾಕೆ? ಈ ಕಾಮನ್ನಾಗಿ ಇದನ್ನು ಕೇಳಿದಾಗ ಒಂದು ಆನ್ಸರ್ ಬರುತ್ತೆ. ಏನು, ಇಲ್ಲೇನು ದೇಶ ಇರಲಿಲ್ವಾ? ಇಲ್ಲೇನು ಜನ ಯಾರು ಬದುಕ್ತಾ ಇಲ್ವಾ? ಇಲ್ಲೇನು ಯಾರು ಅನ್ನ ತಿಂತಾ ಇಲ್ವಾ? ಒಂದು ಆನ್ಸರ್ ಅದಕ್ಕೆ. ಇನ್ನೊಂದು, ಅಲ್ಲೋಗಿ ಮೆರಿಬೇಕಲ್ಲಪ್ಪ ಇವರು, america ಬೇಕು ಇವ್ರಿಗೆ, ಜಾಸ್ತಿ ಸಂಬಳ ಬೇಕು, ಓ ಅಲ್ಲಿ ಮೆರೆಯಕ್ಕೆ ಹೋಗ್ಬೇಕಾಗಿತ್ತಾ, ಆಯಿತು ಇವ್ರಿಗೆ ಸರಿಯಾಗಲಿ ಅಂತ ಇನ್ನೊಂದು ವಾದ. ಮತ್ತು ಸರಿಯಾದ ವಾದ ಅದು. ಒಂದು ಕಡೆ ಆ ಒಂದು ವಾದವನ್ನು ಮಾಡ್ತಾರೆ, ಈ ಒಂದು ವಾದವನ್ನು ಮಾಡ್ತಾರೆ. ಬಟ್ ಅಷ್ಟು ಜನ ವಾಸ್ತವ ಅಷ್ಟು ಈಸಿಯಾಗೇ ಇದೆಯಾ? ಎರಡೇ ವಿಚಾರನ, ಅಮೆರಿಕದಲ್ಲಿ ಹೋಗೋರೆಲ್ಲ ಮೆರೆಯೋಕೆ ಅಂತಲೇ ಹೋಗ್ತಾರಾ? ಇಲ್ಲಿಂದ ಅಮೆರಿಕಾಗೆ ಯಾರಾದರೂ ಹೋದರೆ ಮೆರೆಯೋದಕ್ಕೆ ಹೋಗ್ತಾರಾ? ಉದ್ಯೋಗಕ್ಕೆ ಹೋಗ್ತಾರಾ? ಅವರ ಮನೆಯ ಬಡತನ ನೀಗ್ಸಕ್ಕೆ ಹೋಗ್ತಾರಾ? ಅವರು ತನ್ನ ವಿದ್ಯಾರ್ಹತೆಗೆ ತಕ್ಕಂಥ ಕೆಲಸ ಸಿಕ್ಕಲಿ ಅಂತ ಹೋಗ್ತಾರಾ? ಪರ್ಸೆಪ್ಷನ್ ಬೇರೆ ಬೇರೆ ಇರ್ತವೆ ಇದರಲ್ಲಿ. ಕೆಲವರು ಅಸೂಯೆಯಿಂದ ಮಾತಾಡಬಹುದು, ಹೊಟ್ಟೆ ಕಿಚ್ಚಿಂದ ಮಾತಾಡಬಹುದು. ಇಲ್ಲೇನು ದೇಶ ಇಲ್ವಾ, ನೆಲ ಇಲ್ವಾ? ಎಸ್, ಅಗ್ರಿ, ಎಲ್ಲ ಮಾತಾಡ್ತಾರೆ, ಅಗ್ರಿ. ದೇಶನೂ ಇದೆ, ನೆಲವೂ ಇದೆ. ಅವನ ವಿದ್ಯಾರ್ಹತೆಗೆ ತಕ್ಕಂತೆ ಒಂದು ಕೆಲಸ ಸಿಗಲಿಕ್ಕೆ ಅವನು ಹೋಗಬಹುದು. ಹಾಗಾದರೆ ಲೀಗಲಾಗಿ ಹೋಗಿ ಅಂತಾರೆ, ಲೀಗಲಾಗಿ ಹೋಗಿ ಅಂತಾರೆ ಅಲ್ವಾ? ಇದು ಒಂದು ವಾದ. ಇನ್ನೊಂದು, ತುಂಬ ಸಮಸ್ಯೆಗಳಿರ್ತಕ್ಕಂಥ ದೇಶ ಅಂತ ಕನ್ಸಿಡರ್ ಮಾಡೋಣ. XYZ ಅಂತ ಒಂದು ದೇಶ, ಅಲ್ಲಿ ಯಾವುದೋ ಆಂತರಿಕ ಕ್ಷೋಭೆ ಇದೆ, ಆಂತರಿಕ ದಂಗೆಗಳಿದೆ. ಆ ದೇಶದಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆ ಬೇಕಾಗಿರ್ತಕ್ಕಂಥ ಊಟವನ್ನು ಅದು ಒದಗಿಸೋಕ್ಕಾಗ್ತಾ ಇಲ್ಲ. ಈ ಕಾರಣಕ್ಕೆ ಏನಾಗಿರ್ತಾರೆ, ಮೈಗ್ರೇಟ್ ಆಗಿರ್ತಾರೆ, ವಲಸೆ ಹೋಗಿರ್ತಾರೆ. ಅವರು ಜೀವನ ಮಾಡಬೇಕು, ಒಂದು ಕೆಲಸ ಬೇಕು, ವಯಸ್ಸಾಗಿರೋ ಅಪ್ಪ ಅಮ್ಮ ಇದ್ದಾರೆ ಅಂತ ಹೇಳಿ ಲೀಗಲಾಗಿ ಹೋದರೆ ಬಿಡಲ್ಲ, ಇಲ್ಲಿಗಲಾಗಿ ನುಸುಳ್ಕೊಂಡು ಹೋಗಿರ್ತಾರೆ. ಈಗೇನಾಗಿದೆ ಅಮೆರಿಕದಲ್ಲಿ, ಇಂಥ ಎಲ್ಲ ಜನರನ್ನು ಕೂಡ ಆಚೆ ಹಾಕ್ತಾ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, 7 ಲಕ್ಷ ಭಾರತೀಯರ ತಂತ್ರರಾಗ್ತಾ ಇದ್ದಾರೆ ಅಂತ ಸುದ್ದಿ ಇದೆ. 7 ಲಕ್ಷ ಭಾರತೀಯರು ಕೊಡಬಾರದ ಹಿಂಸೆಯನ್ನು ಕೊಟ್ಟು ಸರಕು ವಿಮಾನಗಳಲ್ಲಿ ಅಮೆರಿಕಾಯಿಂದ ಬೇರೆ ಯಾವ್ಯಾವ ದೇಶದ ಜನ ಇದ್ದರೂ ಅಷ್ಟೇ ಹೊರಗಡೆ ಹಾಕ್ತಾ ಇದ್ದಾರೆ. ಗುರುದ್ವಾರಗಳನ್ನು ಬಿಡ್ತಾ ಇಲ್ಲ, ಚರ್ಚ್ಗಳನ್ನು ಬಿಡ್ತಾ ಇಲ್ಲ, ಶಾಲೆಗಳನ್ನು ಬಿಡ್ತಾ ಇಲ್ಲ. ಆ ಮಟ್ಟಿಗೆ ಡೊನಾಲ್ಡ್ ಟ್ರಂಪ್ ಅವರ ನಿರ್ಧಾರ ಇದೀಗ ನಮಗೆ ಕಾಣಿಸ್ಕೊಳ್ತಾ ಇದೆ. ರಾಷ್ಟ್ರೀಯತೆ ರಾಷ್ಟ್ರೀಯತೆ ಅಂಥೇಳಿ ಇತಿಹಾಸದಲ್ಲಿ ಯಾವೆಲ್ಲ ನಾಯಕರು ಗುಡುಗಿದ್ರೋ ಅಂಥ ಫಲಿತಾಂಶಗಳನ್ನು ನಾವು ಗಮನಿಸಿದ್ದೀವಿ. ಇತಿಹಾಸದ ಪುಟಗಳೇ ಅದಕ್ಕೆ ಸಾಕ್ಷಿ. ರಾಷ್ಟ್ರೀಯತೆ ಹುಸಿ ಎಷ್ಟಿತ್ತು, ರಾಷ್ಟ್ರೀಯತೆ ಗಟ್ಟಿ ಎಷ್ಟಿತ್ತು ಬೇರೆ ವಿಚಾರ ಅದು. ಈ ರಾಷ್ಟ್ರೀಯತೆ ಹೆಸರಲ್ಲಿ america first, American first ಇಂಥ ವಿಚಾರಗಳು, ಇಲ್ಲಿ ಯಾರ್ಯಾರೋ ಬಂದಿದ್ದಾರೆ, ಇವರು ಅಮೆರಿಕನ್ನರ ಹಣ ತಿಂದಾಕ್ತಾ ಇದ್ದಾರೆ, ಇದೆಲ್ಲ ಮಾತಿದೆಯಲ್ಲ, ಓಕೆ, ಅಗ್ರಿ. ಆದರೆ ಅಮೆರಿಕದಲ್ಲಿ ಇಷ್ಟು ವರ್ಷಗಳ ಕಾಲ ಅಷ್ಟು ಜನರನ್ನು america ಹೇಗೆ ಸಾಕ್ತಾ ಇತ್ತು? ಸುಮ್ಮನೆ ಸುಮ್ಮನೆ ಫುಡ್ ಸಿಗುತ್ತಾ ಅಮೆರಿಕಾದಲ್ಲಿ? ಫ್ರೀಯಾಗಿ, ಫ್ರೀ, ಬಾ ನೀನು ಆರಾಮ ಕೂತ್ಕೋ, ಊಟ ಮಾಡ್ಕೊಂಡು ಹೋಗು. ನೋ, ಅಮೆರಿಕದ ದಿನನಿತ್ಯದ ಕೆಲಸಗಳು, ಕಿರಾಣಿ ಅಂಗಡಿಯಾಗಲಿ, ಬಜಾರ್ಗಳಾಗಲಿ, ಪೆಟ್ರೋಲ್ ಬಂಕ್ಗಳಾಗಲಿ, ಹೋಟೆಲ್ಗಳಾಗಲಿ, ರೋಡ್ ಕಾಮಗಾರಿಗಳಾಗಲಿ, ಬೇರೆ ಕಾಮಗಾರಿಗಳಾಗಲಿ, ಇಂಥ ಕಡೆಗೆ ಕೆಲಸಗಾರರು ಯಾರು? ಎಲ್ಲ ಅಮೆರಿಕನ್ಸೇ ಮಾಡ್ತಾಯಿದ್ರಾ? ಬೇರೆ ದೇಶಗಳಿಂದ ಬಂದಿರತಕ್ಕಂಥ ಕೋಟ್ಯಂತರ ಜನ ಈ ಕೆಲಸವನ್ನು ಮಾಡಿಕೊಂಡೇ ಬದುಕಿರೋದೇ ವಿನಃ ಸುಮ್ಮನೆ ಅಂತೂ america ಊಟ ಹಾಕೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ india ಗೆ ಯಾರೇ ಬರಲಿ ರೀ, ಬಂದಿಲ್ಲಿ ಇರ್ತಾರೆ ಅಂತ ಅಂದ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಊಟ ಹಾಕ್ಬಿಡ್ತಾರೆ ಅವ್ರಿಗೆ ಸುಮ್ಮನೆ ಯಾರಾದರೂ? ನೋ, ಏನೋ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನ ಕಳಿಸ್ಬೇಕು ಅನ್ನೋದು ನಿಜ, ಅವರ ದೇಶದಲ್ಲಿ ಅವ್ರು ಇರಬೇಕು ಅನ್ನೋದು ಎಷ್ಟು ನಿಜವೋ, ಅವರಲ್ಲಿ ಹೋಗಬೇಕಾದಾಗ ಕನಿಷ್ಠ ಮಾನವೀಯತೆಯಿಂದ ಕಳಿಸ್ಕೊಡಿ, ಒಂದು ಅವಕಾಶ ಕೊಡಿ, ಕೈಗೆ ಕೋಳೆಗಳನ್ನು ಹಾಕಿ ಮೃಗಗಳಂತೆ ಎಳ್ಕೊಂಡು ಫ್ಲೈಟ್ಗಳಲ್ಲಿ ತುಂಬಿಸಿ, ಸರಕು ವಿಮಾನಗಳಲ್ಲಿ ತುಂಬಿಸಿ ಕಳಿಸ್ತಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮಾತ್ರ ಅಲ್ಲ, ವಿಶ್ವದಾದ್ಯಂತ ಖಂಡನೆ ವ್ಯಕ್ತವಾಗ್ತಾ ಇದೆ ಅದಕ್ಕೆ. ಇದಕ್ಕಿಂತ ಮುಂಚೆ ಇದ್ದಂಥ ಜೋ ಬೈಡನ್ ಅವಾಗೇನು ಮಾಡಿದರು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಧಾರ್ಮಿಕ ಸ್ಥಳಗಳ ಮೇಲಿನ ದಾಳಿ ಸಲ್ಲದು. ಒಬ್ಬರು ಯಾರೋ ದೇವಸ್ಥಾನ ಇರುತ್ತೆ ಅಮೆರಿಕಾದಲ್ಲಿ, ಒಂದು ಗುರುದ್ವಾರ ಇರುತ್ತೆ, ಒಂದು ಚರ್ಚ್ ಇರುತ್ತೆ, ಇಂಥ ಸೂಕ್ಷ್ಮ ಪ್ರದೇಶಗಳನ್ನು ಯಾರೂ ಕೂಡ ಮುಟ್ಟಬಾರದು ಅಂತ ಇತ್ತು. ಆದರೆ ಈಗಿನ ಡೊನಾಲ್ಡ್ ಟ್ರಂಪ್ ಅವರ ಆಳ್ವಿಕೆಯಲ್ಲಿ ಅದೆಲ್ಲವೂ ಕೂಡ ಹೋಗಿದೆ. ಗುರುದ್ವಾರ ಇರಲಿ, ಚರ್ಚ್ ಇರಲಿ, ಸ್ಕೂಲ್ ಇರಲಿ, ಏನೇ ಇರಲಿ, ಎಲ್ಲಿದ್ದರೂ ಬಿಡಿಬೇಡಿ ಅಂತ ಹಿಡಿದು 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 ಪ್ರಾಣಿಗಳಿಗಿಂತ ಕಡೆಯಾಗಿ ನಡೆಸ್ಕೊಳ್ತಾ ಇದ್ದಾರೆ ಅಂತ ಆ ಜನನೇ ಮಾತಾಡ್ತಾ ಇದ್ದಾರೆ. ಅವರು ಒಂದು ಕಡೆ ಇದೀಗ ಅಲ್ಲಿಂದ ಅಮೆರಿಕದಿಂದ ಅವರೆಲ್ಲರೂ ಕೂಡ ಅವರವರ ದೇಶಗಳಿಗೆ ಕಳುಹಿಸಿಕೊಡಲಾಗ್ತಾ ಇದೆ. ಯಾವ ದೇಶ ತನ್ನ ಪ್ರಜೆಗಳನ್ನು ರಿಸೀವ್ ಮಾಡಲ್ವೋ ಅಂಥ ದೇಶದ ಮೇಲೆ 100% ಟ್ಯಾಕ್ಸ್ ಹಾಕ್ಬಿಡ್ತೀನಿ ನಾನು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಹೆದರಿಸ್ತಾ ಇದ್ದಾರೆ, ಎಚ್ಚರಿಸ್ತಾ ಇದ್ದಾರೆ ಕೂಡ. ಇದೀಗ ಇನ್ನೊಂದು ಕಡೆ ಅಮೆರಿಕಕ್ಕೆ ಯಾವ ದೇಶ ಹಾನಿ ಮಾಡುತ್ತೋ ಅವರ ಮೇಲೆ ಅಧಿಕ ಸುಂಕ ಹಾಕಿಬಿಡ್ತೀನಿ ನಾನು ಅಂತ ಕೂಡ ಟ್ರಂಪ್ ಗುಡುಗಿದ್ದಾರೆ. ಚೀನಾ, ಭಾರತ, ಬ್ರೆಜಿಲ್ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಇದು ಇಂಪಾರ್ಟೆಂಟ್. ಇದು america ಅಂದರೆ ನನಗೆ ಫ್ರೆಂಡು, ನನ್ನ ಬಹಳ ಆತ್ಮೀಯ, ಇದೆಲ್ಲ ಏಕಮುಖ ಆಗಬಾರ್ದಲ್ಲ. ನಮ್ಮ ವಿದೇಶಾಂಗ ಸಚಿವರು ಕೇಳಿದ್ರು ಏಕಮುಖವೇ, ನಮ್ಮ ದೇಶದ ನಾಯಕರು ಕೇಳಿದ್ರು ಏಕಮುಖವೇ. ನಮಗೆ ಬಹಳ ಆತ್ಮೀಯ, ಬಹಳ ಆಪ್ತ ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನೆ ಚೀನಾ, ಭಾರತ, ಬ್ರೆಜಿಲ್ ಹೆಸರು ಉಲ್ಲೇಖ ಮಾಡಿಯೇ ನಿಮಗೂ ಟ್ಯಾಕ್ಸ್ ಹಾಕ್ಬಿಡ್ತೀನಿ ಹುಷಾರ್, 100ಕ್ಕಿಂತ ಅಧಿಕ ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕಾಗುತ್ತೆ ಹುಷಾರ್ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಎಚ್ಚರಿಸಿದ್ದಾರೆ. ಹಾನಿ ಮಾಡುವ ಹೊರ ರಾಷ್ಟ್ರ, ಹೊರ ಜನರ ಮೇಲೆ ಹೆಚ್ಚು ತೆರಿಗೆ ಹಾಕ್ತೀನಿ ನಾನು, ಅವರು ಹಾನಿಯಾಗಿದ್ದರೂ ನಮ್ಮ ದೇಶವನ್ನು ಉತ್ತಮಗೊಳಿಸ್ತಾರೆ, ಅಮೆರಿಕವನ್ನು ಮತ್ತಷ್ಟು ಶ್ರೀಮಂತ ಮಾಡಲು ಟ್ರಂಪ್ ಇದೀಗ ಹಣವನ್ನು ಪಣ ತೊಟ್ಟಿದ್ದಾರೆ, ಹಣವನ್ನು ವ್ಯಯಿಸ್ತಾ ಇದ್ದಾರೆ ಅವರು. ಈಗಾಗಲೇ brics ದೇಶಗಳಿಗೆ 100% ತೆರಿಗೆಯನ್ನು ಹಾಕುವುದಾಗಿ ಟ್ರಂಪ್ ಒಂದು ಕಡೆ ಹೇಳಿದ್ದಾರೆ. ಟ್ರಂಪ್ ಹೇಳಿರೋದು ಇಷ್ಟೇ, ಹೊರರಾಷ್ಟ್ರ ಹಾಗೂ ಹೊರಗಿನ ಜನರ ಮೇಲೆ ಹೆಚ್ಚಿನ ತೆರಿಗೆ ಹಾಕ್ತೀನಿ ನಾನು, ಇತರೆ ದೇಶಗಳು ಏನು ಮಾಡ್ತಾ ಇವೆ ಅನ್ನೋದನ್ನು ನೋಡಬೇಕು. ಚೀನಾದಲ್ಲಿ ಹೆಚ್ಚಿನ ತೆರಿಗೆಯನ್ನು ಹೇರಲಾಗಿದೆ, ಭಾರತ, ಬ್ರೆಜಿಲ್ ಕೂಡ ತೆರಿಗೆ ಜಾಸ್ತಿ ಮಾಡ್ತಾ ಇವೆ, ನಮಗೂ ಅಮೆರಿಕಾವೇ ಮೊದಲು, ನಾವು ಸುಂಕ ಜಾಸ್ತಿ ಮಾಡ್ತೀವಿ, ನಮ್ಮ ಬೊಕ್ಕಸಕ್ಕೂ ಹಣ ಬರಬೇಕು, ಶ್ರೀಮಂತರಾಗಲು ವ್ಯವಸ್ಥೆ ಸ್ಥಾಪನೆ ಮಾಡ್ತೀವಿ ನಾವು, ಹಿಂದಿಗಿಂತಲೂ ಶ್ರೀಮಂತ ಹೆಚ್ಚು ಶಕ್ತಿಯುತ ವ್ಯವಸ್ಥೆಗೆ ಮರಳುವುದಕ್ಕೆ ಇದು ಸುಸಮಯ, ವಿದೇಶಿ ರಾಷ್ಟ್ರಗಳನ್ನು ಶ್ರೀಮಂತಗೊಳಿಸೋದಕ್ಕೆ ನಮ್ಮ ಜನರ ಮೇಲೆ ತೆರಿಗೆ ಹಾಕಲ್ಲ ನಾನು, ನಮ್ಮ ನಾಗರಿಕರನ್ನು ಶ್ರೀಮಂತ ಮಾಡುವುದಕ್ಕೆ ವಿದೇಶಿ ರಾಷ್ಟ್ರಗಳಿಗೆ ತೆರಿಗೆ ಹಾಕ್ತಾ ಇದ್ದೀನಿ. ಇತರೆ ದೇಶಗಳ ಮೇಲಿನ ತೆರಿಗೆ ಹೆಚ್ಚಾಗ್ತಾ ಇದ್ದಂತೆ ನಮ್ಮ ಜನರ ಮೇಲಿನ ತೆರಿಗೆ ಕಡಿಮೆ ಆಗುತ್ತೆ. ತೆರಿಗೆಯನ್ನು ತಪ್ಪಿಸಿಕೊಳ್ಳಬೇಕಾದ್ರೆ ಅಮೆರಿಕಾಗೆ ಬಂದು ತಯಾರಿಕಾ ಘಟಕವನ್ನು ಸ್ಥಾಪನೆ ಮಾಡಬೇಕು ಅಂತ ಕೂಡ ಕರೆ ಕೊಟ್ಟಿದ್ದಾರೆ. ಯಾವುದೇ ವಿದೇಶದ ಜನರು ಒಂದು ದೇಶಕ್ಕೆ ತೊಂದರೆ ಅನ್ನೋದು ನಿಜವೋ, ಅವ್ರ ಕೆಲಸ ಕೂಡ ಮಾಡ್ತಿರ್ತಾರೆ, ಅದು ಕೂಡ ನಿಜವೇ. ಅವ್ರನ್ನ ಆಚೆ ಕಳಿಸ್ಬೇಕಾದ್ರೆ ಅದರಲ್ಲಿ ಒಂದು ಕನಿಷ್ಠ ಮಾನವೀಯತೆ ಇರಬೇಕು. ಮತ್ತು ಇಂಡಿಯಾದಿಂದ ಯಾರೋ ಹೋಗಿದ್ದಾರೆ, ಇವ್ರು ಯಾಕಲ್ಲಿ ಹೋಗಬೇಕಾಗಿತ್ತು ಅಂತ ಹೇಳೋದು ಬಹಳ ಸುಲಭ. ಆದರೆ ಹೋಗಿರೋದು ಯಾಕೆಂದರೆ ಕೆಲಸ ನಿಮಿತ್ತವಾಗಿ, ಕೆಲಸ ತೊಗೋಬೇಕು, ಜೀವನ ಮಾಡಬೇಕು, ನನ್ನ ವಿದ್ಯಾರ್ಹತೆ ತಕ್ಕಂಥ ಕೆಲಸ ಬೇಕು ಅಂತೆಲ್ಲ ಆಸೆ ಇರುತ್ತೆ. ಕೆಲವರು ಬರೀ ವೃತ್ತಿ, ನನಗೇನೋ ಕೆಲಸ ಸಿಕ್ಕರೆ ಸಾಕಪ್ಪ, ನಾನು ಜಾಸ್ತಿ ಓದಿಲ್ಲ, ಅಕ್ರಮವಾಗಿ ನುಸುಳಿರಬಹುದು. ಆದರೆ ಆಚೆ ಕಳಿಸ್ಬೇಕಾದ್ರೆ, ಆ ದೇಶದಿಂದ ಹೊರಗಡೆ ಹಾಕಬೇಕಾದ್ರೆ ಕನಿಷ್ಠ ಒಂದು ಮಾನವೀಯತೆ ಇರಲಿ ಅಂತ ಅಷ್ಟೇ ಒಂದು ಕಳಕಳಿ.